ನಮಸ್ಕಾರ ವೀಕ್ಷಕರೇ, RR news ಕರ್ನಾಟಕಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಸಾಗರ ಕರಾಟೆ ಇನ್ಸ್ಟಿಟ್ಯೂಟ್ನಲ್ಲಿ ಕರಾಟೆ ಕ್ರೀಡಾಪಟುಗಳಿಗೆ ಇಂದು ನಡೆದ ಬೆಲ್ಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಕ್ರೀಡಾಪಟುಗಳಿಗೆ ಬೆಲ್ಟ್ ಹಾಗೂ ಪ್ರಶಸ್ತಿ ಪತ್ರ ವಿತರಣಾ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಾಗರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಾಲ್ತೇಶಪ್ಪ ಮಾತನಾಡುತ್ತಾ, ಪಠ್ಯ ಚಟುವಟಿಕೆಗಳಲ್ಲಿ ಮಕ್ಕಳು ಹೇಗೆ ಓದು ಬರಹ ಕಲಿತು ಪರೀಕ್ಷೆ ಎದುರಿಸುತ್ತಾರೋ, ಅದೇ ರೀತಿಯಲ್ಲಿ ಪಠ್ಯೇತರ ಚಟುವಟಿಕೆಯಲ್ಲಿಯೂ ವಿದ್ಯಾರ್ಥಿಗಳು ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕು ಎಂದರು. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಆಗುತ್ತಿರುವ ಕಿರುಕುಳವನ್ನು ತಪ್ಪಿಸಲು ಕರಾಟೆಯಂತಹ ಕ್ರೀಡೆಗಳು ಅತ್ಯಗತ್ಯ ಎಂದರು. ಇದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ತೀನಾ ಶ್ರೀನಿವಾಸ್ ಮಾತನಾಡುತ್ತಾ, ಕರಾಟೆ ಕಲಿಯಬೇಕಾದರೆ ಹೇಗೆ ನಿಮ್ಮ ಕರಾಟೆ ಮಾಸ್ಟರ್ಗಳಿಗೆ ಗೌರವ ಕೊಡುತ್ತೀರೋ, ಅದೇ ರೀತಿಯಲ್ಲಿ ತಮ್ಮ ತಮ್ಮ ಮನೆಯಲ್ಲಿ ತಂದೆ ತಾಯಿ ಹಿರಿಯರಿಗೆ ಹಾಗೂ ಶಾಲೆಯಲ್ಲಿ ವಿದ್ಯಾಭ್ಯಾಸ ನೀಡುವಂತಹ ಶಿಕ್ಷಕರಿಗೂ ಗೌರವ ನೀಡಬೇಕು ಎಂದರು. ಕರಾಟೆ ಎಂಬ ವಿದ್ಯಾಭ್ಯಾಸದಲ್ಲಿ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಹೇಗೆ ನೀವೆಲ್ಲ ಉತ್ತೀರ್ಣರಾಗುತ್ತೀರೋ, ಅದೇ ರೀತಿಯಲ್ಲಿ ಶೈಕ್ಷಣಿಕ ವಿದ್ಯಾಭ್ಯಾಸದಲ್ಲೂ ಉತ್ತಮ ರೀತಿಯಲ್ಲಿ ಫಲಿತಾಂಶ ಪಡೆದು ದೇಶದ ಏಳಿಗೆಗೆ ತಮ್ಮ ತಮ್ಮ ಕೊಡುಗೆಯನ್ನು ನೀಡುವಂತಹ ಯುವ ಜನತೆಯಾಗಬೇಕು ಎಂದು ಹೇಳಿದರು. ಇಂದಿನ ಈ ಒಂದು ಕರಾಟೆ ಬೆಲ್ಟ್ ಪರೀಕ್ಷೆಯಲ್ಲಿ ಒಟ್ಟು 42 ಅಭ್ಯರ್ಥಿಗಳು ಪಾಲ್ಗೊಂಡಿದ್ದು, ಅದರಲ್ಲಿ ಯೆಲ್ಲೋ ಬೆಲ್ಟ್ 11, ಆರೆಂಜ್ ಬೆಲ್ಟ್ 9, ಗ್ರೀನ್ ಬೆಲ್ಟ್ 11, blue belt 6, purple belt 5 ಪಡೆದುಕೊಂಡರು.
ಶಿಕ್ಷಣ ಕ್ಷೇತ್ರಕ್ಕೆ ಕರಾಟೆ, ಅದರಲ್ಲೂ ಸಹ ಮಹಿಳೆಯರಿಗೆ ಇವತ್ತಿನ ಕಾಲದಲ್ಲಿ ತುಂಬಾ ಅವಶ್ಯವಾಗಿದೆ. ನಾವು ಮೀಡಿಯಾಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲೆಲ್ಲ ನೋಡ್ತಾ ಇದ್ದೀವಲ್ವ, ಇವತ್ತು ಮಹಿಳೆಯರಿಗೆ ಆಗ್ತಕ್ಕಂತಹ ಕೆಲವೊಂದು ಕಿರುಕುಳಗಳು, ಪ್ರಾಬ್ಲಮ್ಗಳು, ಅದಕ್ಕೆ ನಮ್ಮನ್ನು ನಾವು ಸೇವ್ ಮಾಡ್ಕೊಳ್ಳಿಕ್ಕೆ ಇವತ್ತು ಕರಾಟೆ ಭಾಳ ಇಂಪಾರ್ಟೆಂಟ್ ಇದೆ ಮಹಿಳೆಯರಿಗೆ. ಆದರೆ ಟೋಟಲಿ ಆಗಿ ತೆಗೆದುಕೊಂಡಾಗ ಈ ಪಠ್ಯೇತರ ಚಟುವಟಿಕೆಗಳಲ್ಲಿ ಇದೊಂದು ಕಾರ್ಯ. ಪಠ್ಯ ಚಟುವಟಿಕೆ ಮತ್ತು ಪಠ್ಯೇತರ ಚಟುವಟಿಕೆ. ಪಠ್ಯ ಚಟುವಟಿಕೆ ಶಾಲೆಯಲ್ಲಿ ನೀವು ಪಾಠ ಕೇಳೋದು, ಓದೋದು, ಬರೆಯೋದು, ಪರೀಕ್ಷೆಗಳನ್ನು ಮುಂದೆ ನೀವು ಬರಿತಕ್ಕಂಥದ್ದು, ಅದು ಪಠ್ಯ ಚಟುವಟಿಕೆಗಳಲ್ಲಿ ಬಂದು, ಪಠ್ಯೇತರ ಚಟುವಟಿಕೆಗಳಲ್ಲಿ ಈ ಕರಾಟೆ ಒಂದು ಬರ್ತದೆ. ಇಂಥ ಒಂದು ಕ್ರೀಡೆಗಳಲ್ಲಿ ನೀವು ಅಥವಾ ಇಂಥ ಒಂದು ಇದರಲ್ಲಿ ಭಾಗವಹಿಸೋದ್ರಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನೀವು ಸ್ಟ್ರಾಂಗ್ ಆಗ್ತೀರ, ಜೊತೆಗೆ ಆರೋಗ್ಯ ಚೆನ್ನಾಗಿರ್ತದೆ. ಹಾಗಾಗಿ ಇಂಥ ಕಾರ್ಯಗಳಲ್ಲಿ ನೀವು ಭಾಗವಹಿಸಬೇಕು. ಇನ್ನೂ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಇದರ ಉಪಯೋಗವನ್ನು ತಗೊಳ್ಬೇಕಂತ.
ಸಾಗರ ಕರಾಟೆ ಇನ್ಸ್ಟಿಟ್ಯೂಟಲ್ಲಿ ಭಾಳ ಶಿಸ್ತಿಂದ ನೀವೆಲ್ಲ ಕರಾಟೆ ಕಲಿತು ಅರ್ಧ ವಾರ್ಷಿಕ ಪರೀಕ್ಷೆ ಮುಗಿಸಿದ್ದಾರೆ. ಈಗ ಬೆಲ್ಟನ್ನೆಲ್ಲ ಪಡೆದಿದ್ರಿ. ಇಲ್ಲೇ ಹೇಗೆ ಪಂಚಪ್ಪನವರ ಜೊತೆಗೆ ಗುರುಗಳಿಗೆ ಭಾಳ ಗೌರವ ಕೊಟ್ಟಿರ್ತೀರಿ, ಮನೇಲೂ ಅಪ್ಪ ಅಮ್ಮನಿಗೂ ಅಷ್ಟೇ ಗೌರವ ಪ್ರೀತಿಯಿಂದ ನೀವು ನೋಡ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಅಪ್ಪ ಅಮ್ಮನ ಮಾತು ಕೇಳಬೇಕು, ಶಾಲೆಯಲ್ಲಿ ಟೀಚರ್ ಮಾತು ಕೇಳಬೇಕು, ಮತ್ತೆ ಓದೋದ್ರಲ್ಲೂ ಕರಾಟೆ ಜೊತೆ ಓದೋದ್ರಲ್ಲೂ ಫಸ್ಟೇ ಇರಬೇಕು, ಫಸ್ಟ್ ಬರಕ್ಕೆ ಪ್ರಯತ್ನ ಮಾಡಬೇಕು. ಫಸ್ಟ್ ಬರಲೇಬೇಕು ಅಂತ ಹೇಳಿ ಭಾಳ ಒತ್ತಡ ಹೇಳಲ್ಲ, ಆದರೆ ಫಸ್ಟ್ ಚೆನ್ನಾಗಿ ಓದಿ ಮುಂದೆ ಇನ್ನೂ ಒಳ್ಳೆ ಯುವಕರಾಗಿ ಬೆಳೆದು ಮುಂದೆ ಒಳ್ಳೆ ಜೀವನ ಮಾಡಬೇಕು, ತಂದೆ ತಾಯಿಗಳಿಗೆ, ನಮ್ಮ ಊರಿಗೆ, ಈ ಶಾಲೆಗೆ ಗೌರವ ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ಒಂದು ನನ್ನ ಮಾತು.
ಈ ಸಂದರ್ಭದಲ್ಲಿ ಸಾಗರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಾತೇಶಪ್ಪ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಾಗರ ಕರಾಟೆ ಇನ್ಸ್ಟಿಟ್ಯೂಟ್ನ ತರಬೇತುದಾರರಾದ ಸನ್ ಸೈಪಂಚಪ್ಪ, ಪೋಷಕರಾದ ರಾಘವೇಂದ್ರ, ಶಿವಕುಮಾರ್, HK Rajesh, ಸೌಮ್ಯ, ಉಮಾ ಹಾಜರಿದ್ದರು.